ತೀರ್ಥಹಳ್ಳಿಯ ಶ್ರೀರಾಮೇಶ್ವರ ದೇವಸ್ಥಾನದಲ್ಲಿ ನಡೆದಿರುವ ಕಳ್ಳತನ ಪ್ರಕರಣ ಪತ್ತೆ ಮಾಡುವಂತೆ ಹಾಗೂ ಕಣದ ಕೈಗಳ ಕೈವಾಡಕ್ಕೆ ಶಂಕೆ ಕುರಿತು ತನಿಖೆ ನಡೆಸುವಂತೆ ದೇವಸ್ಥಾನದ ಧಾರ್ಮಿಕ ಪರಿಷತ್ ಅಧ್ಯಕ್ಷರಾದ ವರಲಕ್ಷ್ಮಿ ಪ್ರಕಾಶ್ ಇಂದು ಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದರು. ತೀರ್ಥಹಳ್ಳಿ ಪುರಾಣ ಪ್ರಸಿದ್ಧ ರಾಮೇಶ್ವರ ದೇವಸ್ಥಾನವು ಜಿಲ್ಲಾ ಧಾರ್ಮಿಕ ಪರಿಷತ್ತಿನ ವ್ಯಾಪ್ತಿಗೆ ಬರಲಿದೆ. ಈ ದೇವಸ್ಥಾನವು ಕೇವಲ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲೂ ಸಹ ಅಪಾರ ಭಕ್ತಾದಿಗಳನ್ನು ಹೊಂದಿದೆ. ದಸರಾ ಸಂದರ್ಭದಲ್ಲಿ ನಡೆಯುವ ದೇವಸ್ಥಾನದ ಕಾರ್ಯಕ್ರಮ ಪ್ರಖ್ಯಾತಿಯನ್ನ ಪಡೆದಿದೆ. ಇನ್ನು ಆಗಸ್ಟ್ 11ರ ರಾತ್ರಿ ದೇವಸ್ಥಾನದ ಕಾಣಿಕೆ ಹುಂಡಿಯನ್ನೇ ಒಡೆದು ಕಳ್ಳತನ ನಡೆದಿರುವ ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಖಕ್ಕೆ ಮಾಸ್ಕ್ ಧರಿಸಿ ಬಂದಿರುವ ಮುಸುಕುದಾರಿಗಳು ದೇವಸ್ಥಾನದ ಅನ್ನದಾಸೋಹ ಕೊಠಡಿಯಲ್ಲಿದ್ದ ಸಿಸಿ ಕ್ಯಾಮೆರಾವನ್ನ ಬೇರೆಡೆಗೆ ತಿರುಗಿಸಿ ಬೀರುವಿನ ಬಾಗಿಲು ಮುರಿದು ಕೊಠಡಿಯಲ್ಲಿದ್ದ ಎರಡು ಕಾಣಿಕೆ ಹುಂಡಿಗಳನ್ನು ಒಡೆದು ಹಣವನ್ನು ಕಳುವು ಮಾಡಿಕೊಂಡು ಪರಾರಿಯಾಗಿದ್ದಾರೆಂದು ಆರೋಪಿಸಿದ್ದಾರೆ.
ಹೆಸರು ವರಲಕ್ಷ್ಮಿ ಅಂತೇಳಿ, ನಾನು ಜಿಲ್ಲಾ ಧಾರ್ಮಿಕ ಪರಿಷತ್ ಮೆಂಬರ್ ಇದ್ದೀನಿ. ನಮಗೆ ಇದು ಅಧ್ಯಕ್ಷರು ಬಂದು ಜಿಲ್ಲಾಧಿಕಾರಿಗಳು. ಮೊನ್ನೆ ಆಗಸ್ಟ್ 11ನೇ ತಾರೀಕು ರಾತ್ರಿ ರಾಮೇಶ್ವರ ದೇವಸ್ಥಾನದಲ್ಲಿ ಕಳ್ಳತನ ಆಗಿದೆ. ಕಳ್ಳರು ಮಾಸ್ಕ್ ಹಾಕ್ಕೊಂಡು ಅನ್ನದಾಸೋಹ ಕೊಠಡಿಗೆ ನುಗ್ಗಿದ್ದಾರೆ. ಅಲ್ಲಿ CC ಕ್ಯಾಮ್ರಾನ ಬೇರೆ ಕಡೆಗೆ ತಿರುಗಿಸಿ ಕಳ್ಳತನ ಮಾಡಿದ್ದಾರೆ. ಅಲ್ಲಿ ಹುಂಡಿ ಒಡೆದು ಅಪಾರ ಹಣವನ್ನು ದೋಚಿದ್ದಾರೆ. ಮತ್ತು ಜನಗಳಲ್ಲಿ ಯಾರೋ ಕಾರಣದ ಕೈಗಳ ಕೈವಾಡ ಇದೆ ಅನ್ನುವ ಸಂಶಯನೂ ಇದೆ. ಅದಕ್ಕೆ ನಾನು ಪೊಲೀಸ್ ಇಲಾಖೆಯವರು ಮನವಿ ಮಾಡ್ತಿದ್ದೀನಿ ಸರ್, ದಯವಿಟ್ಟು ನೀವು ಇದನ್ನು ತನಿಖೆ ನಡೆಸಿ, ಕಳ್ಳರು ಯಾರಿದ್ದಾರೆ ಅಂತ ಬಂಧಿಸಿ, ಸೂಕ್ತ ಕಾನೂನು ತನಿಖೆ ಮಾಡಬೇಕೆಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸರ್. ನಮಸ್ತೆ.
ನಮಸ್ತೆ, ನಾನು ಭದ್ರಾವತಿ ST Congress president S Mahadev ಅಂತ ಅಂದ್ಬಿಟ್ಟು. ತೀರ್ಥಹಳ್ಳಿ ಶ್ರೀ ರಾಮೇಶ್ವರ ಕಲ್ಯಾಣ ಮಂಟಪ ದೇವಸ್ಥಾನದಲ್ಲಿ ಕಳ್ಳತನ ಆಗಿರೋದು ಭಾಳ ಖಂಡನೀಯ ವಿಷಯ. ದಯವಿಟ್ಟು ಈ ಕಳ್ಳತನದ ಬಗ್ಗೆ ನಿಮ್ಮ ಪೊಲೀಸ್ ಇಲಾಖೆಯವರು ಮತ್ತು ಆರಕ್ಷಕರು ತಕ್ಷಣ ಇದನ್ನು ಹುಡುಕಿ ಹಿಂದೂಗಳಿಗೆ ನ್ಯಾಯವನ್ನು ಒದಗಿಸಬೇಕೆಂದು ಈ TV ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ಮಾತಾಡಲ. ಪಕ್ಕದ ತೀರ್ಥಹಳ್ಳಿ ತಾಲೂಕು, ತೀರ್ಥಹಳ್ಳಿ ಪ್ರಾಪರ್, ತೀರ್ಥಹಳ್ಳಿ ಪಟ್ಟಣದಲ್ಲಿ ರಾಮೇಶ್ವರ ದೇವಾಲಯ ಪುರಾಣ ಪ್ರಸಿದ್ಧವಾದ್ದು. ಎಳ್ಳಮಾವಾಸ್ಯೆ ಜಾತ್ರೆ ಎಲ್ಲ ನಡೆಯುವಂಥ ಜಾಗ, ಸಾರ್ವಜನಿಕರು ನಿರಂತರವಾಗಿರ್ತಾರೆ. ಇತ್ತೀಚೆಗೆ ಏನಾಗಿದೆ ಅಂತಂದರೆ ದೇವಸ್ಥಾನಗಳು, ಮಸೀದಿಗಳು, ಚರ್ಚ್ಗಳ ಮೇಲೆ ಪ್ರಹಾರ ನಡೀತಾ ಇದೆ, ಕಳ್ತನ ನಡೀತಾ ಇದೆ. ಯಾಕೆಂದರೆ ಸಾರ್ವಜನಿಕ ಸ್ವತ್ತು ಅದನ್ನೆಲ್ಲ ಇದನ್ನು ಈ ಕಳ್ತನದ ನೋಡಿದರೆ ಏನು ಮಾಡಿದ್ದಾರೆ ಅಂತಂದರೆ ಅವರು ಮಾಸ್ಕ್ ಹಾಕ್ಕೊಂಡಿದ್ದಾರೆ, ಆಮೇಲೆ CC ಕ್ಯಾಮ್ರಾನ ತಿರುಗಿಸಿದ್ದಾರೆ, ಅಂದರೆ ಹೊಂಚಾಕಿದ್ದಾರೆ. ಬಂದು ದೇವಸ್ಥಾನ ಎಲ್ಲ ಬಂದು ಒಂದು ಮೂರ್ನಾಲ್ಕು ಸರಿ ನೋಡಿಕೊಂಡು ಹೇಗೆ ಮಾಡಿದರೆ ಆಗುತ್ತೆ ಅಂಥೇಳಿ. ಇದು ಸಮಾಜದ ಭಕ್ತಾದಿಗಳ ಮನಸ್ಸಲ್ಲಿ ಆತಂಕ, ಏನಪ್ಪ ನಮ್ಮ ಹಣ ನಾವು ದೇವಸ್ಥಾನಕ್ಕಾಗಿ ಇದು ಮಾಡ್ತೀವಿ, ಇಲ್ಲೂ ಕೂಡ ಹಿಂಗೆ ರಕ್ಷಣೆ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅಂತ ಭಕ್ತಾದಿಗಳ ಮನಸ್ಸಲ್ಲಿ ಬರುತ್ತೆ. ಅದಕ್ಕೆ ಸಾಧ್ಯವಾದಷ್ಟು ರಕ್ಷಣಾ ಇಲಾಖೆಯವರು ಇದನ್ನು ಬೇಗ ಮಾಡಿ ಭಕ್ತಾದಿಗಳ ಮನಸ್ಸಿನಲ್ಲಿ ಇರತಕ್ಕಂಥ ಆ ಒಂದೇನು ಸಂಶಯನ ದೂರ ಮಾಡಿಕೊಡ್ಬೇಕು ಅಂತೇಳಿ ನಾ ಈ ಮಾಧ್ಯಮದ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಾನು ಎನ್ ಎ ದೇವಕುಮಾರ್, ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಉಪಾಧ್ಯಕ್ಷರು.
ಅಲ್ಲಿ ರಾತ್ರಿ 11 ಗಂಟೆಗೆ, ಅಲ್ಲ, ರಾತ್ರಿ ಕಳ್ಳರನ್ನು ಬಿಟ್ಟು ಸಮಗ್ರ ತನಿಖೆ ನಡೆಸಿ ಕಳ್ಳರನ್ನು ಬಂಧಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಆಮೇಲೆ ಇತ್ತೀಚೆಗೆ ಏನಾಗಿದೆ ಅಂದರೆ ಇನ್ನೊಂದು ಎಲ್ಲ ಧಾರ್ಮಿಕ ದೇವಸ್ಥಾನಗಳು, ಚರ್ಚ್ಗಳು.
ಏನಿಲ್ಲ, ಕಳ್ಳತನ ಮಾಡೋರು ಯಾವುದೇ ಒಂದು ಟಾರ್ಗೆಟ್ ಮಾಡುವಂಥದ್ದು ಏನಿರಲ್ಲ. ಎಲ್ಲಿ ಏನು ಸಿಗುತ್ತೆ ಅದನ್ನು ಮನುಷ್ಯ ಹಾಕ್ಕೊಂಡಿರ್ತಾರೆ. ಮನೆಗಾದ್ರೂ ಆಗ್ಬೋದು, ಬ್ಯಾಂಕ್ಗಾದ್ರೂ ಆಗ್ಬೋದು, ದೇವಸ್ಥಾನ ಇರ್ಬೋದು, ಮಸೀದಿಗಳಿರ್ಬೋದು, ಎಲ್ಲಿ ಅವ್ರಿಗೆ ಈಸಿಯಾಗಿ ಸಿಗುತ್ತೆ ಅಲ್ಲಿ ಕೈ ಹಾಕ್ಲಿಕ್ಕೆ ನೋಡ್ತಾರೆ. ಸೊ ಅದರಲ್ಲಿ ನೀವೇನು ಆತಂಕ ಪಡೋದು ಬೇಡ. ಜನರಲ್ಲೂ ಅದನ್ನು ಸ್ವಲ್ಪ ಧೈರ್ಯ. ಇದು ಪತ್ತೆ ಹಚ್ತೀವಿ, ಇದು ಪತ್ತೆ ಹಚ್ತೀವಿ, ಆಯಿತಾ? ಸರಿ ಅಪ್ಪ, ಓಕೆ, ಆಯಿತು, ಆಯಿತು. ಪತ್ತೆ ಹಚ್ತೀವಿ. ಹಾಂ, ಯಾವುದೇ ಕಾರಣಕ್ಕೂ ದೇವಸ್ಥಾನಗಳಿಗೆ ಏನೂ ಧಕ್ಕೆ ಆಗದಂಗೆ ನೋಡ್ಕೊಳ್ತೀವಿ.
ಖಂಡಿತ ಸರ್, ಖಂಡಿತ.
ಹಾಂ.
ನೋಡಿ, ಈಗ ಅಲ್ಲಿ ಸಾರ್ವಜನಿಕರಿಗೆ.